Hello everyone, welcome to RK STUDYINFO YouTube channel. ಈ ವಿಡಿಯೋದಲ್ಲಿ ಕರ್ನಾಟಕ ಸೆಟ್ ಎಕ್ಸಾಮ್ 2025. ಸೊ ಈ ಒಂದು ಎಕ್ಸಾಮ್ಗೆ ಯಾರೆಲ್ಲ ತಯಾರಿ ನಡೆಸ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಎನ್ನುವಂತಹ ಉದ್ದೇಶದಿಂದ ಇವತ್ತಿನ ಕ್ಲಾಸಲ್ಲಿ ಈ ಒಂದು ಏನು MCQ series ಅನ್ನು ಆರಂಭ ಮಾಡಿದ್ವಿ, ಇದರ ಪಾರ್ಟ್ 2 ಅನ್ನು ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ನಾವೆಲ್ಲ ಏನು ಡಿಸ್ಕಷನ್ ನಿಮಗೆ ಮಾಡಿಸ್ತಾ ಇದ್ದೇವೆ ಅಥವಾ ತಿಳಿಸ್ತಾ ಇದ್ದೇವೆ, ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ನೋಡ್ತಾ ಇರ್ಬೋದು. ನಿಮ್ಮ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಅಥವಾ ಕೆಸೆಟ್ 2025 ಏನು ಬರ್ತಾ ಇದೆ, ಸೊ ಆ ಒಂದು ಎಕ್ಸಾಮ್ಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೆಸೆಟ್ ಎಕ್ಸಾಮ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಮುಖ್ಯವಾಗಿ ಕೆಸೆಟ್ ಎಕ್ಸಾಮ್ನಲ್ಲಿ ಪೇಪರ್ 1 ನಲ್ಲಿ ಬರುವಂತಹ ಏನು ಕಮ್ಯುನಿಕೇಶನ್ ಎನ್ನುವಂತಹ ಘಟಕ ಏನಿದೆ, ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಈ MCQ series ಅನ್ನ ಆರಂಭ ಮಾಡಿದ್ದೇವೆ. ಇದು ಪಾರ್ಟ್ 2 ವಿಡಿಯೋ ಆಗಿರುತ್ತೆ. ಆಲ್ರೆಡಿ ನಾವು ನಿಮಗೆ ಸರಿಸುಮಾರು 5 ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಿಸಿದ್ದೇವೆ. ಸೊ ಇವತ್ತಿನ ಒಂದು ಸೆಷನ್ ನಲ್ಲಿ 6ನೇ ಪ್ರಶ್ನೆಯಿಂದ ಡಿಸ್ಕಷನ್ ಮಾಡೋಣ. ಸೊ ಬಹಳಷ್ಟು ಇದರಲ್ಲಿ ಕಲಿಯೋಕೆ ಸಿಗುತ್ತೆ. ಸೊ ಮೊಟ್ಟ ಮೊದಲ ಪ್ರಶ್ನೆಯನ್ನ ತೆಗೆದುಕೊಳ್ಳೋದಾದ್ರೆ, ಸಂವಹನ ಪ್ರಕ್ರಿಯೆಯಲ್ಲಿ ಅರ್ಥ ಮಾಡ್ಕೊಳ್ಳಿ, in the process of communication ಅಂತ ಹೇಳಿ ಕರಿತೇವೆ. ಸೊ ಸಂವಹನ ಪ್ರಕ್ರಿಯೆಯಲ್ಲಿ ಈ ಒಂದು ಸಂದೇಶವನ್ನ, ಮೆಸೇಜ್ ಅನ್ನ ಅಥವಾ ಏನು ನಿಮ್ಮ ಒಂದು ಮಾಹಿತಿ ಇರುತ್ತೆ ಅದನ್ನ ಸಾಂಕೇತಿಕ ರೂಪಕ್ಕೆ ಪರಿವರ್ತಿಸಲಾಗುವುದನ್ನ ಏನಂತ ಕರೀತಾರೆ ಅಂತೇಳಿ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಕೇಳುವಂತಹ ಸಾಧ್ಯತೆಗಳು ಇರ್ತವೆ. So in the process of communication, ಅರ್ಥ ಮಾಡ್ಕೊಳ್ಳಿ, in the process of communication, during the communication process the message is converted to a symbolic form. ಬಹಳ ಸಿಂಪಲ್ ಆಗಿ ನಿಮ್ಗೆ ತಿಳಿಸ್ತೇವೆ ನೋಡಿ. ನಿಮ್ಮ ಒಂದು ಆಯ್ತಾ, ನಿಮ್ಮ ಏನು ಹೇಳ್ಬೇಕಂತ ಅನ್ಕೊಂಡಿರ್ತಾರ ವರ್ಡ್ಸ್ ಆಯ್ತು, ಹಾಗೆ ಜೆಸ್ಚರ್ಸ್ ಆಯ್ತು. ಜೆಸ್ಚರ್ಸ್ ಅಂದ್ರೆ ಏನ್ ಸರ್ ಕನ್ನಡದಲ್ಲಿ? ಸಂಜ್ಞೆಗಳು. ಹಾಗೆ ಈ ಒಂದು ಫ್ಯಾಕ್ಟ್ಸ್ ಅಂತ ನಾವೇನ್ ಹೇಳ್ತೇವೆ, ಸತ್ಯ ಅಂತ ನಾವೇನ್ ಹೇಳ್ತೇವೆ, ಎಸ್ ಅದು. ಸೊ ಪ್ರತಿಯೊಂದನ್ನ ನೀವೇನ್ ಮಾಡ್ತೀರಾ ಆಯ್ತಾ, ನಿಮ್ಮ ಆಲೋಚನೆಗಳು, ಇವನ್ ನಿಮ್ಮ ಒಪಿನಿಯನ್ಸ್. ಸೊ ಇದನ್ನ ನೀವು ಏನ್ ಮಾಡ್ತೀರಾ ಸಂವಹನ ಪ್ರಕ್ರಿಯೆಯಲ್ಲಿ ಒಂದು ಸಂಕೇತವಾಗಿ ನೀವು ಏನ್ ಮಾಡ್ಬೇಕಾಗತ್ತೆ, ಪರಿವರ್ತನೆ ಮಾಡ್ಬೇಕಾಗತ್ತೆ. ಎಕ್ಸಾಂಪಲ್ ನೋಡಿ, ನಿಮಗೆ ಚಿತ್ರದ ಮೂಲಕ ತೋರಿಸೋದಾದ್ರೆ ನೋಡಿ, ಇಲ್ಲಿ ಸೆಂಡರ್ ಏನ್ ಮಾಡ್ತಾ ಇದ್ದಾರೆ, ಎನ್ಕೋಡ್ ಮಾಡ್ತಾನೆ. ಎನ್ಕೋಡ್ ಅಂತಂದ್ರೆ ಏನ್ ಸರ್, ಸಂದೇಶವನ್ನ ರಚಿಸ್ತಾನೆ, ಈ ಸಂಕೇತ ರೂಪದಿಂದ ಪರಿವರ್ತಿಸ್ತಾನೆ, ಅದನ್ನೇ ಎನ್ಕೋಡಿಂಗ್ ಅಂತ ಕರಿತೇವೆ. ಆ ಎನ್ಕೋಡಿಂಗ್ ಆಗಿರುವಂತಹ ಮೆಸೇಜ್ ಅದರ ಮೂಲಕ ಹೋಗುತ್ತೆ, ಚಾನಲ್ ಮೂಲಕ ಅಥವಾ ಮಾಧ್ಯಮದ ಮೂಲಕ ಟ್ರಾವೆಲ್ ಆಗುತ್ತೆ. ಸೊ ಎಲ್ಲಿಗೆ ಹೋಗುತ್ತೆ ಅದು? ನೋಡಿ, ಇಲ್ಲಿ ಕಿವಿ ಚಿತ್ರ ಕೊಟ್ಟಿದ್ದೇವೆ, ರಿಸೀವರಿಗೆ ಹೋಗುತ್ತೆ, ಕೇಳುಗನಿಗೆ ಹೋಗುತ್ತೆ. ಕೇಳುಗ ಏನ್ ಮಾಡ್ತಾನೆ, ಡಿಕೋಡ್ ಮಾಡ್ತಾನೆ, ಅದನ್ನ ಈ ಸಂಕೇತ ರೂಪದಲ್ಲಿರೋದನ್ನ ಸ್ವಾಭಾವಿಕ ರೂಪಕ್ಕೆ ಟರ್ನ್ ಮಾಡ್ಕೊಂತಾನೆ. ಎಸ್, ಸೊ ಫೈನಲಿ ಏನ್ ಕೊಡ್ತಾನೆ ಅವನು, ಫೀಡ್ಬ್ಯಾಕ್ ಅಥವಾ ರೆಸ್ಪಾನ್ಸ್ ಅನ್ನು ಕೊಡ್ತಾನೆ, ಪ್ರತಿಕ್ರಿಯೆಯನ್ನು ಕೊಡ್ತಾನೆ. ಸೊ ಮತ್ತೆ ಯಾರಿಗೆ ಹೋಗುತ್ತೆ ಅದು, ಸೆಂಡರಿಗೆ ಹೋಗುತ್ತೆ. ಸರ್ ಇದನ್ನೇನಂತ ಕರೀತಾರೆ ಸರ್? ನೋಡಿ, ಇದನ್ನೇನಂತ ಕರೀತಾರೆ, ಕಮ್ಯುನಿಕೇಶನ್ ಪ್ರೋಸೆಸ್. ಸರ್ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಬರುತ್ತಾ? 100% ಬರುತ್ತೆ. ಕಮ್ಯುನಿಕೇಶನ್ ಪ್ರೋಸೆಸ್ ಮೇಲೆ ಒಂದಿಲ್ಲ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಅದರ ಒಂದು ರೂಪನೇ ಇಲ್ಲಿ 6ನೇ ಪ್ರಶ್ನೆ ನೋಡ್ತಾ ಇರ್ಬೋದು. ಸಂವಹನ ಪ್ರಕ್ರಿಯೆಯಲ್ಲಿ ಸಂದೇಶವನ್ನ ನೀವೇನ್ ಮಾಡ್ತೀರಾ, ಸಿಂಬಲ್ ಆಗಿ ಚೇಂಜ್ ಮಾಡ್ತಿರ್ತಾನೆ. ಎಸ್, ಸೊ ಹಾಗಾದ್ರೆ ಅದನ್ನ ಏನಂತ ಕರಿತೇವೆ ಅಂತೇಳಿ ಕೇಳಿದ್ದೇವೆ.
ಸೊ ಎನ್ಕೋಡಿಂಗ್, ಇಲ್ಲಿ ಆನ್ಸರ್ ಸಹ ಕೊಟ್ಟಿದ್ದೇವೆ ನೋಡಿ, ಎನ್ಕೋಡಿಂಗ್. I hope ನಿಮಗೆ ಅರ್ಥ ಆಗ್ತಾ ಇದೆ ಅಂತೇಳಿ ಭಾವಿಸ್ತೇವೆ. ಎರಡನೇ ಪ್ರಶ್ನೆ ಇವತ್ತಿನ ಸೆಷನ್ದು. ಸೊ ನೋಡ್ತಾ ಇರ್ಬೋದು ನಿಮ್ಮ ಸ್ಕ್ರೀನ್ ಮೇಲೆ, in the communication process to encode means. ಇದೀಗ ನಿಮಗೆ ಹೇಳಿದ್ವಿ, ಕಮ್ಯುನಿಕೇಶನ್ ಪ್ರೊಸೆಸ್ ಅಲ್ಲಿ ಎನ್ಕೋಡ್ ಮಾಡುವುದು ಎಂದರೆ ಏನು? ನೋಡಿ, ಈ ತರನು ಪ್ರಶ್ನೆ ಕೇಳ್ತಾರೆ. ಸಂವಹನ ಪ್ರಕ್ರಿಯೆಯಲ್ಲಿ ಎನ್ಕೋಡ್ ಮಾಡುವುದು, ಜಸ್ಟ್ ನಾವು ನಿಮಗೆ ತಿಳಿಸಿದ್ವಿ. ಎನ್ಕೋಡ್ ಅಂತಂದ್ರೆ ನಿಮ್ಮ ಒಪಿನಿಯನ್, ನಿಮ್ಮ ಐಡಿಯಾ, ನಿಮ್ಮ ಏನು ಫ್ಯಾಕ್ಟ್, ನಿಮ್ಮ ಇವನ್ ಜೆಸ್ಚರ್, ಸಂಜ್ಞೆಗಳು. ಸರ್, ಸಂಜ್ಞೆನೂ ಕಮ್ಯುನಿಕೇಶನ್ ಆಗುತ್ತಾ? 100% ಕಮ್ಯುನಿಕೇಶನ್ ಆಗುತ್ತೆ ಅದು. ಸರ್, ಎಂತಹ ಕಮ್ಯುನಿಕೇಶನ್ ಆಗುತ್ತೆ? ಸಂಜ್ಞೆಗಳು, ಜೆಸ್ಚರ್ಸ್, ಎಂಥ ಕಮ್ಯುನಿಕೇಶನ್ ಆಗುತ್ತೆ ಅದು? ನಾನ್ ವರ್ಬಲ್, ನಾನ್ ವರ್ಬಲ್, ಅಮೌಖಿಕ ಸಂವಹನ ಆಗುತ್ತೆ. ನಿಮ್ಮ ಬಾಡಿ ಲ್ಯಾಂಗ್ವೇಜ್, ನೀವು ಪಾಠ ಮಾಡ್ತಾ ಇರ್ತೀರ ಮಕ್ಕಳಿಗೆ, ಅಥವಾ ನೀವು ಏನ್ ಯಾವ ಥರ ನಿಂತ್ಕೊಂಡಿದ್ದೀರಾ, ಏನ್ ಹೇಳ್ತಾ ಇದ್ದೀರಾ, ಎಲ್ಲವನ್ನು ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಎಸ್, ಬಟ್ ಎನಿಹೌ ಈ ಒಂದು ಜೆಸ್ಚರ್ಸ್ ಆಯಿತು, ಒಪಿನಿಯನ್ಸ್ ಆಯಿತು, ನಿಮ್ಮ ಅಭಿಪ್ರಾಯಗಳು, ನಿಮ್ಮ ಥಾಟ್ಸ್, ನಿಮ್ಮ ಫ್ಯಾಕ್ಟ್ಸ್, ನಿಮ್ಮ ಐಡಿಯಾಸ್, ಇವೆಲ್ಲವನ್ನ ನೀವು ಏನ್ ಮಾಡ್ತೀರಾ, ಸಂಕೇತವಾಗಿ ಬದಲಾವಣೆ ಮಾಡ್ತೀರಲ್ವಾ? ಎಸ್, ಸೊ ಸಂವಹನ ಪ್ರಕ್ರಿಯೆಯಲ್ಲಿ ಎನ್ಕೋಡ್ ಮಾಡುವುದು ಅಂತಂದ್ರೆ ಏನು ಅಂತ ಹೇಳಿ ಪ್ರಶ್ನೆ ಬಂದಿದೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಆಪ್ಷನ್ ಎ, ವಿಚಾರಗಳನ್ನು ನಾವು ಆಲ್ರೆಡಿ ಹೇಳಿದಾಗೆ ಥಾಟ್ಸ್ಗಳನ್ನ ಕೋಡ್ ಆಗಿ ನೀವು ಯಾವಾಗ ಬದಲಾವಣೆ ಮಾಡ್ತೀರಲ್ವಾ ಆಸ್ಪಿರೆಂಟ್ಸ್, ಎಸ್, ಅದನ್ನೇ ಏನಂತ ಕರಿತೇವೆ ನಾವು, ಈ ಒಂದು ಎನ್ಕೋಡಿಂಗ್ ಅಂತ ಹೇಳಿ ಕರಿತೇವೆ. So translate your ideas into a code. Next ಪ್ರಶ್ನೆ, which of the following statement are true in the context of the feedback? Feedback ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಈ ಪ್ರತಿಕ್ರಿಯೆ ಅಂತ ಹೇಳಿ ಅರ್ಥ. ಚಿತ್ರದಲ್ಲಿ ತೋರಿಸಿದ್ವಲ್ವಾ? ಎಸ್, ಸೊ ನೋಡ್ತಾ ಇರ್ಬೋದು ಚಿತ್ರದಲ್ಲಿ. ಇದನ್ನ ನಿಮ್ಮ ಆಯ್ತಾ, ನೀವು ಬಹಳ ನೆನ್ಪಿಟ್ಕೋಬೇಕಾಗತ್ತೆ ನೋಡಿ, ಇದ್ರ ಮೇಲೆ ಒಂದಿಲ್ಲ ಒಂದು ಪ್ರಶ್ನೆ ಬರುತ್ತೆ ಪ್ರೊಸೆಸ್ ಆಫ್ ಕಮ್ಯುನಿಕೇಶನ್ ಮೇಲೆ. ಸೊ ಇಲ್ಲಿ ನೋಡಿ, ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ಪ್ರತಿಕ್ರಿಯೆ ಅಥವಾ ಫೀಡ್ಬ್ಯಾಕ್ ಅಂತ ನಾವೇನ್ ಹೇಳ್ತೇವೆ, ಸೊ ಈ ಒಂದು ಸಂದರ್ಭದಲ್ಲಿ ಯಾವ ಹೇಳಿಕೆ ನಿಜ ಆಗಿದೆ ಅಂತ ಕೇಳ್ತಾ ಇದ್ದಾರೆ. ಇಂಗ್ಲಿಷ್ ಅಲ್ಲಿ ನಿಮಗೆ ತಿಳಿಸೋದಾದ್ರೆ, which of the following true statement regarding the feedback. So ಹಾಗಾದ್ರೆ ಆಪ್ಷನ್ಸ್ ನ ನಿಮಗೆ ಹೇಳೋದಾದ್ರೆ, a situation in which sender and the receiver exchange the information. It is a situation, okay, ಅದೊಂದು ಸನ್ನಿವೇಶ ಆಗಿರುತ್ತೆ. ಇದರಲ್ಲಿ ಏನಾಗುತ್ತೆ ಅಂದ್ರೆ, ಸೆಂಡರ್ ಕಳುಹಿಸುವವ ಜೊತೆಗೆ ರಿಸೀವರ್ ಏನ್ ಮಾಡ್ತಾರೆ, ಎಕ್ಸ್ಚೇಂಜ್ ಆಫ್ ಇನ್ಫಾರ್ಮೇಶನ್ ಇಂದ ಪ್ರಾಡಕ್ಟ್ ಬೈ ಪ್ರಾಡಕ್ಟ್ ಏನಾಗಿರುತ್ತೆ, ಫೀಡ್ಬ್ಯಾಕ್ ಆಗಿರುತ್ತೆ. ಸೊ ಹಾಗಾದ್ರೆ ಮೊದಲ ಒಂದು ಸ್ಟೇಟ್ಮೆಂಟ್ 100% ಕರೆಕ್ಟ್ ಆಗುತ್ತೆ. ಇಲ್ಲಿ ನೀವೇನ್ ಹೇಳಬೇಕು, ಯಾವ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ ಅಂತ ಹೇಳ್ಬೇಕು. ಅದೇ ರೀತಿಯಾಗಿ listening is adversely affected by fast or speed of delivery of message. ಕನ್ನಡದಲ್ಲಿ ನಿಮಗೆ ತಿಳಿಸೋದಾದ್ರೆ ಫಸ್ಟ್ನೇ ಆಪ್ಷನ್ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಕಳುಹಿಸುವವರು ಸ್ವೀಕರಿಸುವವರು ಮಾಹಿತಿಯನ್ನು ವಿನಿಮಯ ಮಾಡಿಕೊಳ್ಳುವಾಗ ಅದರಿಂದ ಉಂಟಾಗುವಂತ ಸನ್ನಿವೇಶವೇ ಪ್ರತಿಕ್ರಿಯೆ. 100% ಒಂದೇದು. ಎರಡನೇದು ನೋಡಿ, ಸಂದೇಶಗಳ ತ್ವರಿತ ವಿತರಣೆಯಿಂದಾಗಿ, ಅರ್ಥ ಮಾಡ್ಕೊಳ್ಳಿ, when you distribute the messages, ಈ ಒಂದು ತ್ವರಿತವಾಗಿ ಫಾಸ್ಟ್ ಆಗಿ ವಿತರಣೆ ಮಾಡುವುದರಿಂದ ಕೇಳುವಿಕೆಯ ಮೇಲೆ ಪರಿಣಾಮ ಬೀರುತ್ತದೆ.
ಸೊ ಫೀಡ್ಬ್ಯಾಕ್ ಬರಬೇಕು ಅಂತಂದ್ರೆ ಕೇಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ ಇಲ್ಲಿ ಕಿವಿ ಚಿತ್ರ ಯಾಕೆ ಕೊಟ್ಟಿದ್ದೇವೆ, ಈ ಒಂದು ಕೇಳುವಿಕೆ ಮೇಲೆ ಪ್ರತಿಕೂಲ ಪರಿಣಾಮ ಬೀರಿತು ಅಂತಂದ್ರೆ ಆ ಒಂದು ಪ್ರತಿಕೂಲ ಅಂತಂದ್ರೇನು, ಒಳ್ಳೇದಾ ಇಲ್ಲ, ಕೆಟ್ಟದು ಅಂತೇಳಿ ಅರ್ಥ, ಬ್ಯಾಡ್ ಅಂತೇಳಿ ಅರ್ಥ. ಎಸ್, ಅಥವಾ ಇಂಬ್ಯಾಲೆನ್ಸ್ ಮಾಡುತ್ತಲ್ವ ಅದನ್ನ ತ್ವರಿತ ಅಂತ, ಈ ಒಂದು ಪ್ರತಿಕೂಲ ಅಂತ ಹೇಳ್ತೇವೆ. ಸೊ ಯಾವಾಗ ಪ್ರತಿಕೂಲ ಪರಿಣಾಮ ಆಗುತ್ತೆ ಸಂದೇಶಗಳ ವಿತರಣೆ ಆಗುವಾಗ, ಸೊ ಕೇಳುವಿಕೆಯ ಮೇಲೆ ಅದು ಒಂದು ಅಡ್ವರ್ಸ್ ಎಫೆಕ್ಟ್ ಅಂತ ನಾವೇನ್ ಹೇಳ್ತೇವೆ ಇಂಗ್ಲಿಷಲ್ಲಿ. ಎಸ್, ಇಲ್ಲಿದೆ ನೋಡಿ ಅಡ್ವರ್ಸ್ ಎಫೆಕ್ಟ್. ಅಡ್ವರ್ಸ್ಲಿ ಅಂದ್ರೇನು? ಪ್ರತಿಕೂಲ. ಸರ್ ಇದನ್ನು ಕರೆಕ್ಟ್ ಆಗುತ್ತಲ್ಲ? ಹೌದು, ಇದನ್ನು ಕರೆಕ್ಟ್ ಆಗುತ್ತೆ. ಹಾಗೆ ಮೂರನೇ ನೋಡಿ, listening is adversely affected by improper selection use of media. ಈ ಮಾಧ್ಯಮದ ಈ ಒಂದು ಅನುಚಿತ ಆಯ್ಕೆ ಅಥವಾ ಬಳಕೆಯಿಂದ ಕೇಳುವಿಕೆಯ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತದೆ. ಹಾಗೆ ಮುಂದಿನ ಒಂದು ಆಪ್ಷನ್ ಹೇಳೋದಾದ್ರೆ ಸಂದೇಶಕ್ಕೆ ಕೇಳುಗರ ಮೌಖಿಕ ಅಥವಾ ಮೌಖಿಕವಲ್ಲದ ಪ್ರತಿಕ್ರಿಯೆಗಳು. ಸೊ ಇಂಗ್ಲಿಷಲ್ಲಿ ಹೇಳೋದಾದ್ರೆ ಈ ಒಂದು listeners verbal as well as non verbal responses to a message. ಏನ್ ಅರ್ಥ ಆಗಬೇಕಾಗುತ್ತೆ, ಫೀಡ್ಬ್ಯಾಕ್ ಅಂತಂದ್ರೆ ಏನು ಅಥವಾ ಫೀಡ್ಬ್ಯಾಕ್ ಮೇಲೆ ಪರಿಣಾಮ ಬೀರುವಂತ ಅಂಶಗಳನ್ನು ನೀವು ಹೇಳಬೇಕಾಗುತ್ತೆ. ಸೊ ಮೊಟ್ಟ ಮೊದಲನೇದಾಗಿ ಗೊತ್ತಾಯಿತು ನಿಮಗೆ, ಸೊ ಇದೊಂದು ಸನ್ನಿವೇಶ ಆಗಿರುತ್ತೆ, ಸಿಚುವೇಶನ್ ಆಗಿರುತ್ತೆ ಅಂತ ಗೊತ್ತಾಯಿತು. ಕಳುಹಿಸುವವರು ಹಾಗೆ ಸ್ವೀಕರಿಸುವವರ ಮಧ್ಯೆ ಆಗುವಂತಹ ಒಂದು ಪ್ರತಿಕ್ರಿಯೆ ಸನ್ನಿವೇಶ ಯಾವುದು? ಫೀಡ್ಬ್ಯಾಕ್. ಹಾಗೆ ಯಾವ ತರ ಕೇಳ್ತೀವಿ ಅನ್ನೋದ್ರ ಮೇಲೆ, ಓಕೆ ನೋಡಿ, listening is adversely affected by fast ಅಥವಾ speed of the message delivery ಅಂತ ಹೇಳ್ತಿದ್ದಾರೆ. ತುಂಬಾ ವೇಗವಾಗಿ ಹೇಳೋದು, ತುಂಬಾ ಫಾಸ್ಟ್ ಆಗಿ ಹೇಳೋದು, ಇದರಿಂದ ನಿಮ್ಮ ಪ್ರತಿಕ್ರಿಯೆಯಲ್ಲಿ ಏನಾಗುತ್ತೆ ಅಥವಾ ಕೇಳುವಿಕೆಯಲ್ಲಿ ಏನಾಗುತ್ತೆ, ಒಂದು ಪ್ರತಿಕೂಲ ಪರಿಣಾಮ ಬೀರುತ್ತೆ. ನೋಡಿ ಇದನ್ನು ಕರೆಕ್ಟ್ ಆಗುತ್ತೆ. ಹಾಗೆ ನಾಲ್ಕನೇ ಆಪ್ಷನ್ ಸಹ ಕರೆಕ್ಟ್ ಆಗುತ್ತೆ. ನೋಡಿ, ಲಿಸ್ನರ್ಸ್ ಕೇಳುಗನ ವರ್ಬಲ್ ಹಾಗೆ non verbal responses to a message. Feedback ಅಂತಂದ್ರೆ ಬರೀ ಬಾಯಿಲೆ ಹೇಳೋದಂತಾನೆ ಅಲ್ಲ. ಓಕೆ, ಹೌದೌದಂತ ಹೇಳ್ತೀರಾ ಬಾಯಿಯಿಂದ, ಇಲ್ಲ, ತಲೆಯನ್ನು ಆಡಿಸ್ತೀರಾ, ಓಕೆ, ಈಗ ಥಮ್ಸ್ ಅಪ್ ಮಾಡ್ತೀರಾ ನಿಮ್ಮ ಫ್ರೆಂಡಿಗೆ, ಓಕೆ ಓಕೆ ಅಂತೇಳಿ. ಎಸ್, ಸೊ ಈ ಎಲ್ಲ ಅಂಶಗಳನ್ನ ಫೀಡ್ಬ್ಯಾಕ್ ಒಳಗೊಂಡಿರುತ್ತದೆ ಎನ್ನುವುದರ ಮೀನಿಂಗ್ ಏನಾಗಿರುತ್ತೆ ಈ ಒಂದು ಪ್ರಶ್ನೆ. ಹಾಗೆ ಈ ಒಂದು ಆಪ್ಷನ್ ಏನಿದೆ ಮಾಧ್ಯಮದ ಅನುಚಿತ, ಅದು ರಿಗಾರ್ಡಿಂಗ್ ಯಾವುದರ ಬಗ್ಗೆ ಹೇಳ್ತಾ ಇದೆ, ಇದು ಮೀಡಿಯಾ ಬಗ್ಗೆ ಹೇಳ್ತಾ ಇದೆ, ಮೀಡಿಯಾ. ಸೊ ಇಲ್ಲಿ ನಾವು ಮೀಡಿಯಾ ಬಗ್ಗೆ ಮಾತನಾಡ್ತಾ ಇಲ್ಲ, ಮಾಧ್ಯಮದ ಬಗ್ಗೆ ಮಾತನಾಡ್ತಾ ಇಲ್ಲ, ಪ್ರತಿಕ್ರಿಯೆ ಬಗ್ಗೆ ಮಾತನಾಡ್ತಾ ಇದೆ. ಓಕೆ ಆಸ್ಪಿರೆಂಟ್ಸ್, ಹಾಗೆ ಈ ಒಂದು ಸೆಷನ್ನ ಕೊನೆಯ ಪ್ರಶ್ನೆ, ಸೊ ನೋಡ್ತಾ ಇರ್ಬೋದು ನಿಮ್ಮ ಸ್ಕ್ರೀನ್ ಮೇಲೆ, ಸಂವಹನ ಪ್ರಕ್ರಿಯೆಯಲ್ಲಿ ಈ ಕೆಳಗಿನಗಳಲ್ಲಿ ಯಾವುದು ಕಾಲಾನುಕ್ರಮದಲ್ಲಿ ಇದೆ? ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ. ಈ ಒಂದು ಕ್ರೋನೋಲಾಜಿಕಲ್ ಆರ್ಡರ್ ಅಂತ ನಾವೇನ್ ಕರಿತೇವಲ್ವಾ, ಕ್ರೋನೋಲಾಜಿಕಲ್ ಆರ್ಡರ್. ಸೊ ನೋಡಿ, in the process of communication, ನೋಡಿ process of communication, this is the process of communication. Sender is there, encoding is there. Okay, sender does the encoding, encoded message goes through the media, then it goes to the receiver and it goes to the decoding. Decoding, after decoding ಅವನೇನ್ ಮಾಡ್ತಾನೆ, ರೆಸ್ಪಾನ್ಸ್ ಅನ್ನು ಕೊಡ್ತಾನೆ ಫೀಡ್ಬ್ಯಾಕ್ಗಳ ಮೂಲಕ. ಸೊ ನಿಮ್ಗೆ ಗೊತ್ತಾಯ್ತು, ಫೀಡ್ಬ್ಯಾಕ್ ಅಂತಂದ್ರೆ ಬರೇ ಮಾತಷ್ಟೇ ಅಲ್ಲ, ವರ್ಬಲ್ ಅಷ್ಟೇ ಅಲ್ಲ, ಇದರಲ್ಲಿ ನಾನ್ ವರ್ಬಲ್ ಸಹ ಇರುತ್ತೆ ಅಂತ ಗೊತ್ತಾಯ್ತು. ಹಾಗೆ it is a response to the ಈ ಒಂದು ಎನ್ಕೋಡಿಂಗ್ ಮೆಸೇಜ್ ಅಂತ ಹೇಳಿ ಎಲ್ಲ ಗೊತ್ತಾಯ್ತು ನಿಮಗೆ, ಜಸ್ಟ್ ನಾವು ಡಿಸ್ಕಷನ್ ಮಾಡಿದ್ದೇವೆ. ಓಕೆ, ಇಲ್ಲಿ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಈ ಒಂದು ಸಂವಹನ ಪ್ರಕ್ರಿಯೆ ಕಾಲಾನುಕ್ರಮದಲ್ಲಿ ನೀವು ಹೇಳಬೇಕಾಗತ್ತೆ, ಕ್ರೋನೋಲಾಜಿಕಲ್ ಆರ್ಡರ್ ಅಲ್ಲಿ ನೀವು ಹೇಳಬೇಕಾಗತ್ತೆ. ಸೊ ನೋಡಿ, communicator, media, receiver, effect, message ಇದಂತೂ ಆಗೋದಿಲ್ಲ. ಫಸ್ಟ್ ಬರೋದು ಯಾರು? ಕಳಿಸುವವ, ಸೆಂಡರ್, ಸರಿನಾ? ಅದಾದ್ಮೇಲೆ ಯಾರು ಬರ್ತಾರೆ ಸರ್? ರಿಸೀವರ್ ಬರ್ತಾನೆ, ಬಟ್ ಇಲ್ಲಿ ದೂರ ಇರ್ತಾನೆ. ಈ ಸೆಂಟ್ರಲ್ಲಿ ಏನೇನೋ ಆಗೋಗುತ್ತೆ, ಎನ್ಕೋಡಿಂಗ್ ಆಗೋಗುತ್ತೆ, ಮೆಸೇಜ್ ತಯಾರಾಗುತ್ತೆ, ಮೆಸೇಜ್ ಏನಾಗುತ್ತೆ ಮೀಡಿಯಾದ ಮೂಲಕ ಹಾದು ಹೋಗುತ್ತೆ, ಫೈನಲಿ ಯಾರಿಗೆ ಹೋಗುತ್ತೆ ಅದು? ರಿಸೀವರಿಗೆ ಹೋಗುತ್ತೆ. ರಿಸೀವರ್ ಏನ್ ಮಾಡ್ತಾನೆ? ಡಿಕೋಡ್ ಮಾಡ್ತಾನೆ. ಎಸ್, ಸೊ ಇದನ್ನ ಏನಂತ ಹೇಳ್ಬೋದು ನಾವು? ಈ ಒಂದು ಪ್ರಕ್ರಿಯೆ, ಪ್ರೋಸೆಸ್. ಇದಕ್ಕೆ ರೈಟ್ ಆಪ್ಷನ್ ಯಾವ್ದು ಸರ್ ಹಾಗಾದ್ರೆ? ಸಿ ಇಲ್ಲಿ ಏನಾಗುತ್ತೆ ಆಸ್ಪಿರೆಂಟ್ಸ್ ಕರೆಕ್ಟ್ ಆಗುತ್ತೆ ನೋಡಿ. Communicator, message, medium and effect. Communicator ಅಂತಂದ್ರೆ ಯಾರಿಲ್ಲಿ? ಸೆಂಡರ್ ಅಂತ ಹೇಳಿ ಗೊತ್ತಾಯ್ತು ನಿಮಗೆ. Communicator is nothing but yes sender. Sender ಅಂದ್ರೇನು? ಸಂದೇಶವನ್ನು ಕಳುಹಿಸುವವ. ಅದಾದ್ಮೇಲೆ ಏನ್ ಬರುತ್ತೆ ನೋಡಿ, ಮೆಸೇಜ್ ಬರುತ್ತೆ. ಓಕೆ, ಅದಾದ್ಮೇಲೆ ಏನ್ ಬರುತ್ತೆ? ಮೆಸೇಜ್ ಬರುತ್ತೆ. ಹಾಗೆ ಮೆಸೇಜ್ ಆದ್ಮೇಲೆ ಮೀಡಿಯಾ. ನೋಡಿ ಇಲ್ಲಿ ಮೇಲೆ ಮೆಸೇಜ್, ಕೆಳಗೆ ಮೀಡಿಯಾ. ಹಾಗೆ ಫೈನಲಿ ರಿಸೀವರ್. ಓಕೆ, ರಿಸೀವರ್ ಏನ್ ಮಾಡ್ತಾನೆ? ಡಿಕೋಡ್ ಮಾಡ್ತಾನೆ. ಡಿಕೋಡ್ ಮಾಡಿ ಸುಮ್ಮನೆ ಇರ್ತಾನ? ಸುಮ್ಮನೆ ಇರೋಲ್ಲ ಸರ್, ಫೀಡ್ಬ್ಯಾಕ್ ಅನ್ನು ಕಳಿಸ್ತಾನೆ. ಸೊ ಈ ತರ ಏನಾಗುತ್ತೆ, ಇದು ಸೈಕಲ್ ಕಂಟಿನ್ಯೂ ಆಗುತ್ತೆ. ಸೊ ಇಲ್ಲಿ ಪ್ರೊಸೆಸ್ ಆಫ್ ಕಮ್ಯುನಿಕೇಶನ್ ಅಂತ ಹೇಳಿದಾಗ ಫಸ್ಟ್ ಬರೋದು ಯಾರು? ಕಮ್ಯುನಿಕೇಟರ್. ಸೆಕೆಂಡ್ ಬರೋದು ಯಾರು? ಅವನ ಮೆಸೇಜ್. ನೆಕ್ಸ್ಟ್ ಬರೋದು ಯಾರು? ಮೀಡಿಯಾ. ನೆಕ್ಸ್ಟ್ ಬರೋದು ಯಾರು ಸರ್? ರಿಸೀವರ್. ಇನ್ನೂ ನೆಕ್ಸ್ಟ್ ಬರೋದು ಏನು ಸರ್? ಎಫೆಕ್ಟ್. ಎಫೆಕ್ಟ್ ಅಥವಾ ಈ ಒಂದು ಫೀಡ್ಬ್ಯಾಕ್. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸೆಷನ್. ಈ ವಿಡಿಯೋವನ್ನು ಮುಗಿಸೋಕ್ಕಿಂತ ಮುಂಚೆ ನಿಮಗೆಲ್ಲ ಒಂದು ಹೋಮ್ವರ್ಕ್ ಕ್ವಶನ್ ಕೊಡ್ತೇವೆ. ಸೊ ಯಾರಿಗೆಲ್ಲ ಆನ್ಸರ್ಸ್ ಗೊತ್ತಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. ಯಾರ್ದೆಲ್ಲ ಆನ್ಸರ್ಸ್ ರೈಟ್ ಇರುತ್ತೆ ನಿಮಗೆ ಒಂದು ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ನಿಮ್ಗೆ ಗೊತ್ತಾಗುತ್ತೆ ಯಾವುದು ರೈಟ್ ಆನ್ಸರ್ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಸೊ ನೋಡ್ತಾ ಇರ್ಬೋದು, ಕಮ್ಯುನಿಕೇಶನ್ ಬಿಕಮ್ಸ್ ಸರ್ಕ್ಯುಲರ್ when ಅಂತ ಕೇಳ್ತಿದ್ದಾರೆ. ಕನ್ನಡದಲ್ಲಿ ನಿಮಗೆ ಹೇಳೋದಾದ್ರೆ ಸಂವಹನವು ಯಾವಾಗ ವೃತ್ತಾಕಾರ ಆಗುತ್ತದೆ ಅಂತ ಕೇಳಿದ್ದಾರೆ. ಯಾವಾಗ ವೃತ್ತಾಕಾರ ಆಗುತ್ತದೆ? ಮೂರು ಆಪ್ಷನ್ ಕೊಟ್ಟಿದ್ದೇವೆ. ಸೊ ನಿಮ್ಮ ಆನ್ಸರ್ ಏನಿದೆ, ಎ ಇದ್ರೆ ಎ, ಬಿ ಇದ್ರೆ ಬಿ, ಸಿ ಇದ್ರೆ ಸಿ ಅಂತ ಹೇಳಿ ಟೈಪ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. ಸೊ ಯಾರ್ದೆಲ್ಲ ಆನ್ಸರ್ ರೈಟ್ ಇರುತ್ತೆ ನಿಮಗೆ ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಬೇರೆ ವಿದ್ಯಾರ್ಥಿಗಳಿಗೆ ಅಭ್ಯರ್ಥಿಗಳಿಗೆ ಗೊತ್ತಾಗುತ್ತೆ ಯಾವುದು ಕರೆಕ್ಟ್ ಆನ್ಸರ್ ಅಂತ ಹೇಳಿ. ಸೊ ಸಂವಹನವು ವೃತ್ತಾಕಾರ ಯಾವಾಗ ಆಗುತ್ತದೆ? ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ ನೋಡ್ತಾ ಇರ್ಬೋದು, ಈ the decoder becomes an encoder, ಹಾಗೆ ಫೀಡ್ಬ್ಯಾಕ್ is a absent ಅಥವಾ the source is a credible. Okay, ಸಂವಹನ ಯಾವಾಗ ವೃತ್ತಾಕಾರ ಆಗುತ್ತದೆ, ಒಂದು ಸರ್ಕಲ್ ತರ ಯಾವಾಗ ಆಗೋಗುತ್ತೆ? ಸೊ ಡಿಕೋಡರ್, ಡಿಕೋಡರ್ ಅಂದ್ರೇನು? ಸ್ವೀಕರಿಸುವವ. ಸ್ವೀಕರಿಸುವವ ಯಾವಾಗ ಎನ್ಕೋಡರ್ ಆಗ್ತಾನೆ ಅವಾಗ ಆಗುತ್ತಾ, ಅಥವಾ ಪ್ರತಿಕ್ರಿಯೆನೆ ಕೊಡ್ಲಾರ್ದಾಗ ಸರ್ಕಲ್ ಆಗತ್ತಾ, ಅಥವಾ ಮೂಲ ವಿಶ್ವಾಸ ಅರ್ಹತೆ ಅಥವಾ ಕ್ರೆಡಿಬಿಲಿಟಿ ಅಂತೇನಿದೆ ಆ ಆಪ್ಷನ್ ಕರೆಕ್ಟ್ ಆಗುತ್ತಾ? ಸೋರ್ಸ್ is a credible ಅಂದ್ರೆ ಈ ಮೆಸೇಜ್ ನೀವು ಕಳಿಸುವಂತ ಮೆಸೇಜ್ ನಂಬಲು ಅರ್ಹವಾಗಿದ್ದಾಗ ಸರ್ಕ್ಯುಲರ್ ಆಗುತ್ತಾ. ಸೊ ಯಾವ ಸನ್ನಿವೇಶದಲ್ಲಿ ಈ ಸಂವಹನ ಎನ್ನುವುದು ವೃತ್ತಾಕಾರ ಆಗುತ್ತದೆ? ಸೊ ನಿಮ್ಮ ಆನ್ಸರ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. ಸೊ ಯಾರ್ದೆಲ್ಲ ರೈಟ್ ಇರುತ್ತೆ ನಿಮಗೆ ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗುತ್ತೆ ಯಾವುದು ರೈಟ್ ಆನ್ಸರ್ ಅಂತ ಹೇಳಿ. ನೆಕ್ಸ್ಟ್ ಸೆಷನ್ ಅಲ್ಲಿ ಉಳಿದಂತಹ ಎಲ್ಲ ಕ್ವಶನ್ಸ್ ಗಳನ್ನ ನಿಮಗೋಸ್ಕರ ಡಿಸ್ಕಷನ್ ಮಾಡಿಸ್ತೇವೆ ಅಂತ ಹೇಳ್ತಾ, I wish you all the best. God bless you all.